ಎಲ್ಲರಿಗೂ ನಮಸ್ಕಾರ ಗುಡ್ರಿ. daneshwari Kitchen ಚಾನಲಿಂದ ಸುನೀತಾ CN Davanagere. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀರಿ. ಇವತ್ತು ಬೆಳ್ಳುಳ್ಳಿ ಚಟ್ನಿ ಪುಡಿಗೆ ನೋಡ್ರಿ, ಬೆಳ್ಳುಳ್ಳಿ, ಒಣ ಕೊಬ್ಬರಿ, ಕರಿಬೇವು, ಉಪ್ಪು, ಬೆಲ್ಲ, ಖಾರ ಪುಡಿ, ಹುಣಸೆಹಣ್ಣು. ಫಸ್ಟಿಗೆ ಕರಿಬೇವನ್ನ ಇದು ಮಾಡಿ ಫ್ರೈ ಮಾಡ್ಕೊತೀನಿ ರೀ. ಆರೋಗ್ಯ ತುಂಬ ಒಳ್ಳೇದ್ರಿ ಶೀತ, ನೆಗಡಿ, ಕೆಮ್ಮಿಗೆ. ಇದು ಬಾಣ್ತಿಯರು ಕೊಟ್ಟದಷ್ಟು ಒಳ್ಳೇದ್ರಿ. ಬಾಣ್ತಿಯರಿಗೂ ಚೆನ್ನಾಗಿ ಇದು ಒಣಗಿದ್ದು ಫ್ರೈ ಆಗ್ಬೇಕ್ರಿ. ಒಂದು 10 ಪೀಸ್ ಅಷ್ಟು ಹಾಕಿದ್ದೀನಿ ರೀ. ಈಗ ಭಾಳ ಚಳಿ ಇದೆ ಅಲ್ರಿ, ಬೆಳ್ಳುಳ್ಳಿ ಚಟ್ನಿ ಪುಡಿ ಇಂಥವೆಲ್ಲ ತುಂಬ, ಈ ಚಪಾತಿ, ನೀರುಳ್ಳಿ ಚಟ್ನಿ, ಹುಳ್ಳಿಕಾಳು ಸಾರು, ಹುಳ್ಳಿಕಾಳು ಪಲ್ಯ, ಈ ಐಟಮ್. ಜೋಳದ ಮುದ್ದೆ, ರಾಗಿ ಮುದ್ದೆ ನಡೀತೈತ್ರಿ. ನೋಡ್ರಿ, ಇದು ಚೆನ್ನಾಗಿ ಫ್ರೈ ಆಗ್ಬೇಕಿನ್ನ. ಮಧ್ಯ ಕರ್ನಾಟಕ ಬೆಳ್ಳುಳ್ಳಿ ಚಟ್ನಿ ಪುಡಿ ರೀ, ದಾವಣಗೆರೆ. ನೋಡ್ರಿ, ಇನ್ನು ಇದು ಫ್ರೈ ಆಗಬೇಕು. ನೋಡ್ರಿ, ಚೆನ್ನಾಗಿ ಫ್ರೈ ಆಗಿದೆ ಕರಿಬೇವಿನ ಸೊಪ್ಪು. ಇವಾಗ ಹಂಗೆ ರೀ ಲೈಟಾಗಿ ಫ್ರೈ ಮಾಡ್ಕೊತೀನಿ. ಬ್ರೌನ್ ಕಲರ್ ಬರಂಗೆ ಏನು ಫ್ರೈ ಮಾಡ್ಕೊಳಲ್ಲ. ಒಣ ಕೊಬ್ಬರಿ ಚಟ್ನಿ ಪುಡಿನೂ ಚೆನ್ನಾಗ್ರಿ. ಬಾಣ್ತಿಯರಿಗೆ ಜ್ವರ ಬಂದಿರುತ್ತೆ, ಬೇಳೆ ಕಟ್ಟಿಗೆ ಎಲ್ಲಕ್ಕೂ ಒಣ ಕೊಬ್ಬರಿ ಚಟ್ನಿ ಪುಡಿನೂ ಚೆನ್ನಾಗಿರುತ್ತೆ. ಒಂದೊಂದು ಸ್ಪೂನ್ ಎಣ್ಣೆ ಅಷ್ಟು ಹಾಕ್ತೀನಿ ರೀ. ಇಷ್ಟೆಷ್ಟು ಹುಣ್ಸೆಹಣ್ಣು ತಗೊಂಡಿನಿ ರೀ. ಹುಣ್ಸೆಹಣ್ಣು ಫ್ರೈ ಮಾಡ್ತೀನಿ. ಹುಣ್ಸೆಹಣ್ಣು ಹಾಕಿದರೆ ಕೆಡಲ್ಲ ಅಂದ ಅಷ್ಟೇ ರೀ, ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡಷ್ಟು ಒಳ್ಳೇದ್ರಿ. ಈಗ ಬೆಳ್ಳುಳ್ಳಿ ಸಣ್ಣ ಉರಿಯಲ್ಲಿಟ್ಟು ಫ್ರೈ ಮಾಡ್ಕೊಳ್ರಿ ಬೆಳ್ಳುಳ್ಳಿನ. ಇದು ಸ್ವಲ್ಪ ಬ್ರೌನಿಶ್ ಬರಬೇಕು, ಚೆನ್ನಾಗಿ ಫ್ರೈ ಆಗಬೇಕು.
ಇದು ಮಧ್ಯೆ ಸೀಳ್ಬೇಕಿತ್ರಿ, ನಾನು ಹಂಗೆ ಹಾಕಿದ್ದೀನಿ ನೋಡ್ರಿ. ಬೆಳ್ಳುಳ್ಳಿ ಫ್ರೈ ಮಾಡ್ತಿದ್ದೀನಿ. ಇನ್ನೂ ಕೆಂಪಾಗಬೇಕು ಸ್ವಲ್ಪ, ತೀರಾ ಕೆಂಪಾಗಲಿ. ಇವಾಗ ಆಫ್ ಮಾಡ್ತೀನಿ ರೀ ಸ್ಟವ್ನ. ಖಾರ ಪುಡಿ, ಖಾರ ಎಷ್ಟು ಬೇಕಷ್ಟು ಖಾರ ಪುಡಿ ಹಾಕೊಳ್ರಿ, ನಿಮ್ಗೆ ಎಷ್ಟು ಬೇಕಷ್ಟು. ನಾನು ಸ್ವಲ್ಪನೇ ಮಾಡ್ತಿದ್ದೀನಿ ರೀ. ಬೆಲ್ಲ ರುಚಿಗೆ. ಇದು ಸ್ವಲ್ಪ ತಣ್ಣಗಾಗಿದ್ಮೇಲೆ ಮಿಕ್ಸಿ ಮಾಡ್ಕೊತೀನಿ ರೀ. ಬೆಳ್ಳುಳ್ಳಿ ಚಟ್ನಿ ಪುಡಿ, ಮಧ್ಯ ಕರ್ನಾಟಕ, ದಾವಣಗೆರೆ. ಇದು ಸ್ವಲ್ಪ ತಣ್ಣಗಾಗಬೇಕು. ಬೆಳ್ಳುಳ್ಳಿ ಚಟ್ನಿ ಪುಡಿ ತಣ್ಣಗಾಗಿದೆ, ಮಿಕ್ಸಿ ಮಾಡ್ಕೊತೀನಿ ರೀ. ನೋಡ್ರಿ, ಉಪ್ಪು ಹಾಕ್ತೀನಿ. ಚಟ್ನಿ ಪುಡಿ ರೆಡಿಯಾಗಿದೆ. ಬೆಳ್ಳುಳ್ಳಿ ಚಟ್ನಿ ಪುಡಿ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಪ್ಲೀಸ್ ನೋಡಿ ಬೆಳ್ಳುಳ್ಳಿ ಚಟ್ನಿ ಪುಡಿ.